ಬ್ರೇಕ್ನ ನಂತರ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ಗೆ ಮತ್ತೊಮ್ಮೆ ಸ್ವಾಗತ. ಸುಮ್ಮನೆ ಸಮಯ ಕಡಿಮೆ ಇದೆ, ಕ್ವಿಕ್ ರಿಯಾಕ್ಷನ್ ಒಂದು ನಾಣಯ್ಯನವರು ತಗೊಳ್ಬೇಕು, ಒಂದು ಪ್ರಶಾಂತ್ ನಾಥ್ ತಗೋಬೇಕು.
ನನ್ನ ಹತ್ರ ನನಗೊಂದು 30 ಸೆಕೆಂಡ್ಸ್ ಕೊಟ್ಬಿಡಿ.
ನಾನು
ನಂದು ಒಂದು ಪ್ರಶ್ನೆ ನೋಡಿ, ದೇವರಾಜೇಗೌಡರು ಬರೆದಂತಹ ಲೆಟರ್ಸು ಏನಿದೆ, ಅವ್ರು ನಮ್ಮ ಪಕ್ಕದಲ್ಲೂ ಕೂತ್ಕೊಳ್ಳೋರು ಮೀಡಿಯಾದಲ್ಲಿ.
ಓಕೆ, ಮುಗಿಸಿ ಬೇಗ.
ನಾವು ಕೇಳ್ತಿದ್ವಿ ಪೆನ್ ಡ್ರೈವ್, ಏ ಇಲ್ಲಪ್ಪ ನಾನು ಅದನ್ನ ಲಕೋಟೆಲ್ಲಿ ಹಾಕ್ಬಿಟ್ಟು ಸೀಲ್ ಮಾಡ್ಬಿಟ್ಟು ಸೈನ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ, ನಾನು ಯಾರಿಗೂ ತೋರ್ಸೋಕ್ಕಾಗಲ್ಲ ಅನ್ನೋರು. ಆಮೇಲೆ ನಾವು ಅಟ್ಲೀಸ್ಟ್ ಹೇಳಿದ್ವಿ, ಒಂದು ಏನಪ್ಪ ಅಟ್ಲೀಸ್ಟ್ ಒಂದು ಫೋಟೋ ಆದರೂ ತೋರ್ಸಪ್ಪ, ನಾವು ಹೇಳೋರಿಗೆಲ್ಲ ಹೇಳ್ತೀವಿ ಅಂತಂದ್ವಿ. ಒಂದೇ ಒಂದು ದಿವಸನೂ ತೋರಿಸಿಲ್ಲ. ಅಂದರೆ ಅರ್ಥ ಏನು ಅಂತಂದರೆ, ದೇವರಾಜೇಗೌಡರು ಹೇಳ್ತಿರ್ತಕ್ಕಂಥ ಸತ್ಯ ಏನಿದೆ ಅದು 100% ಸತ್ಯ.
ಓಕೆ
ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂಥವ್ರು ದೇವರಾಜೇಗೌಡರಲ್ಲ, ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂತಹದ್ದು ಕಾರ್ತಿಕ್ ಅಂಡ್ ನವೀನ್, ಜಮೀರ್ ಅಹಮದ್ ಅವ್ರ ಶಿಷ್ಯ ಅನ್ನತಕ್ಕಂಥದ್ದು. ಇದರಲ್ಲೇನೇ ದೇವರಾಜೇಗೌಡರು ಹೇಳ್ತಾರೆ. ಅದರಿಂದ that is where the investigation should have started.
Okay, yes Nanaiah sir, ಇವತ್ತು CV Nagesh ಅವ್ರದ್ದೊಂದು ಇಂಟ್ರೆಸ್ಟಿಂಗ್ ಆರ್ಗ್ಯುಮೆಂಟು. HD Revanna ಅವರು ನೀವು ಅರೆಸ್ಟ್ ಮಾಡಿ ಒಳಗಿಟ್ಟಿದ್ದೀರಿ. ಅರೆಸ್ಟ್ ಮಾಡಿರೋದು ಏನು ಕಿಡ್ನಾಪ್ ಕೇಸ್ ಮೇಲೆ. ಕಿಡ್ನಾಪ್ ಕೇಸ್ ಒಂದನ್ನೇ ಕನ್ಸಿಡರ್ ಮಾಡ್ಕೊಂಡು ಬೇಲ್ ಕೊಡಿ ಇವ್ರಿಗೆ, ಏನಿದೆ ಅವ್ರ ವಿರುದ್ಧ ಸಾಕ್ಷಿ ಅಂತ.
ಅದೇ ಆರಂಭದಲ್ಲಿ
ಆದರೆ SIT ಪರ ವಕೀಲರು ಹೇಳ್ತಾರೆ, ಇಲ್ಲ, ಇದೊಂದು ದೊಡ್ಡ ನೆಕ್ಸಸ್ನ ಭಾಗವಾಗಿರುವಂಥ ಒಂದು ಕೇಸು, ಎಲ್ಲವನ್ನೂ ಕನ್ಸಿಡರ್ ಮಾಡ್ಕೊಂಡು ನಿರ್ಧಾರ ತಗೊಳ್ಬೇಕು ಅಂತ.
ಈಗ ಎರಡಿದೆ ನಾನು ನೋಡಿದಾಗೆ. ಒಂದು ಪ್ರಮುಖ ಪ್ರಶ್ನೆ ಅಂದರೆ, ತನಿಖೆ ಮಾಡೋರು ಯಾರು ಮಾಡ್ತಾಯಿದ್ದಾರೆ ಅಂತ ನನಗೆ ಸಂದೇಹದಲ್ಲಿದ್ದೀನಿ.
ಏಕೆ?
CBI ಅಲ್ಲ, ರಾಜಕೀಯದವರು ತನಿಖೆ ಮಾಡ್ತಿದ್ದಾರೆ.
ಹಾಂ, SIT ಎಲ್ಲ ರಾಜಕೀಯದ
ಮಾಡಿ SITಗೆ ಫೀಡ್ ಮಾಡ್ತಾಯಿದ್ದಾರೆ. ಇದು ನೋಡಿ, ಅದು ಸೈಬರ್ ಕ್ರೈಮ್ ಆಗಿದೆ, ಅದು ಇದಾಗಿದೆ ಅಂತಲ್ಲಿ ಕಥೆ ಹೇಳ್ಕೊಂಡು ಕೂತಿದ್ದಾರೆ. ಈ ರೀತಿ ಅವರ ರಾಜಕೀಯದವರು ಅವರವರೇ ಹೊಡೆದಾಡ್ಕೊಂಡು, ಈಗ ನನಗೇನೆಂದರೆ ಪ್ರಶ್ನೆ, ಇವನ್ನೆಲ್ಲ ರೆಕಾರ್ಡ್ ಮಾಡಿ ಇಟ್ಕೊಂಡು ನಾಳೆ ಪ್ರಶ್ನೆ ಕೇಳಿದಾಗ ವಿಟ್ನೆಸ್ಗಳನ್ನು ಇದೆಲ್ಲ ಉತ್ತರ ಕೊಡಬೇಕಾಗ್ತದೆ. ಏನು ಆ್ಯಸ್ if ಇವರೇ ಅದನ್ನು ಖುದ್ದಾಗಿ ನೋಡಿದ ಥರ ಮಾತಾಡ್ತಿದ್ದಾರೆ. ಒಂದು ಈಗ ನೀವು ಹೇಳಿದರೆ ಆರ್ಗ್ಯುಮೆಂಟ್ ಮಾಡುವಾಗ ಅದನ್ನು ಕೇಳಿದ್ದಾರೆ ಅಂತ. ಆರಂಭದಲ್ಲಿ FIR register ಆಯಿತು. ಆವಾಗ ಕಿಡ್ನ್ಯಾಪು ಮತ್ತು ಬೇರೆ 506 and 509 ಕಿಡ್ನ್ಯಾಪಿಗೆ ನಾನ್ ಬೇಲಬಲ್ ಇದೆ, ಇದೆರಡಕ್ಕೂ ನಾನ್ ಬೇಲಬಲ್ ಅಲ್ಲ, ಬೇಲಬಲ್ ಇದೆ. ಕಿಡ್ನ್ಯಾಪ್ ಕೇಸ್ನಲ್ಲಿ ಜಾಮೀನು ಕೊಡಿ, ಇವರಿಗೆ ಆ 376 ಆ್ಯಡ್ ಮಾಡಬಾರ್ದು, ಕೂಡ್ದು ಸಂಬಂಧ ಇಲ್ಲ ಇದಕ್ಕೆ ಅಂಥೇಳಿ. ಒಂದು ವಿಚಾರ ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಹುಡುಗಿ ಹೆಂಗಸು ಬಂದ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ವಾಲಂಟಿಯರ್ ಸ್ಟೇಟ್ಮೆಂಟ್ ಥರ 164 CrPC ಕೆಳಗಡೆ. ಅವಳು ಕೊಟ್ಟಿದ್ದನ್ನು under law the magistrate record ಮಾಡಿ ಲಾಕ್ ಇದನ್ನು ಕವರ್ನಲ್ಲಿ ಲಾಕ್ ಆಗಿ ಇಡಬೇಕು.
ಕ್ಲೋಸ್ ಕಾಲ್.
ಇದು ಪೊಲೀಸ್ನವರಿಗೆ ಹೇಗೆ ಕೈಗೆ ಬಂತು 376 ರಿಜಿಸ್ಟರ್ ಆಯಿತು ನನಗೆ ಗೊತ್ತಾಗ್ತದೆ.
ಹಾಂ, ವಿಕ್ಟಿಮ್ ಏನು ಹೇಳಿದವಳು ಏನು ಯಾರಿಗೆ ಗೊತ್ತು?
ಅವಳು ಆವಾಗ ಹೇಳಿದರೆ, ಆರಂಭದಲ್ಲಿ ಹೇಳಿದರೆ, ಕಿಡ್ನಾಪ್ ಟೈಮಲ್ಲಿ ಬಂದಿದ್ದರೆ ಇದೆಲ್ಲ ಬರ್ತಾಯಿತ್ತಲ್ಲ, ಈಗ ಬಂದಿಲ್ಲ.
ಕರೆಕ್ಟ್, ಎಸ್,
ಮತ್ತೆ ಪುನಃ ಇದನ್ನು ತಂದು 376 ಸೇರಿದೆ, ಆದ್ದರಿಂದ ಇವ್ರನ್ನ ಅದರಲ್ಲಿ ಅರೆಸ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಅದನ್ನು ಓಪನ್ ಮಾಡಿಕೊಂಡ್ರೆ ಇವರು, ಅಥವಾ ಮತ್ತೆ ಪುನಃ ಹುಡುಗಿನ ಕರೆದು ಮಾಡಿ ಏನಮ್ಮ ಏನೆಲ್ಲ ಹೇಳಿದೆ ಅಂತ ರೆಕಾರ್ಡ್ ಮಾಡಿಕೊಂಡ್ರೆ ನನಗೆ ಅರ್ಥ ಆಗ್ತಾಯಿಲ್ಲ.
ಕೇಳ್ಕೊಂಡ್ರ. ಎಸ್,
ಈಗ ಅದನ್ನು ಶ್ರೀಮಾನ್ ನಾಗೇಶ್ ಅವರು ಆರ್ಗ್ಯುಮೆಂಟ್ ಮಾಡಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ, ನಿಜ. ಆ ಟೈಮಲ್ಲಿ ಏನಿದೆ ಅಂತ ಹೇಳಿದರೆ, ಕಾನೂನಲ್ಲಿ ಈಗ 7 ವರ್ಷ ಅದಕ್ಕಿಂತ ಒಳಗಡೆ ಇದ್ದರೆ ಅಂಥವ್ರನ್ನ ಪೊಲೀಸ್ನವರು ಕೇಸ್ ರಿಜಿಸ್ಟರ್ ಮಾಡಿದ್ರೆ ಅವ್ರ ಮೇಲೆ ಕಂಟೆಂಪ್ಟ್ ಫೈಲ್ ಮಾಡ್ಬೋದು ಅಂತ. 7 ವರ್ಷದ ಒಳಗಡೆ ಪೊಲೀಸರ ಮೇಲೆ ಕಂಟೆಂಪ್ಟ್ ಹಾಕ್ಬೋದು. ಎರಡನೇದು, ಮ್ಯಾಜಿಸ್ಟ್ರೇಟು ಅಂಥವ್ರಿಗೆ ಜಾಮೀನು ಕೊಡದಿದ್ದರೆ ಹೈಕೋರ್ಟಿಗೆ ಬರೀರಿ, ಅವ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಅಂತ ಇದೆ.
ಓ,
ಅರ್ನೀಶ್ ಕುಮಾರ್ ಕೇಸ್ನಲ್ಲಿ ಆ ರೀತಿ 1994ರಲ್ಲಿ 2014ರಲ್ಲಿ ಒಂದು ಆರ್ಡರ್.
ಇಂಟ್ರೆಸ್ಟಿಂಗ್. ಸೊ ಸೋಮವಾರ ವಿಚಾರಣೆಗೆ ಬರ್ತಿದೆ. ನಾರಾಯಣವ್ರ ಮಾತನ್ನು ಕೇಳಿದ್ರೆ ಯಾರಿಗೆ ಫೇವರೇಬಲ್ ಅಂತ ಅರ್ಥ ಆಗ್ತಾಯಿದೆ. ರಮೇಶ್ ಬಾಬು ಅವರು ಹೇಳಿದ್ರು ಸ್ಪೀಕರ್ ಆ್ಯಕ್ಷನ್ ತಗೊಳ್ಬೇಕು ಅಂತ.
ಅಲ್ಲ ನೋಡಿ, ಸ್ಪೀಕರ್ ವಿದಿನ್ the house
ನನಗಂದರೆ ಈಗ ಯಾವ ಲೋಕಸಭೆಯ ಭಾಗವಾಗಿದ್ದಾರೋ ಆ ಲೋಕಸಭೆ ಇನ್ನೂ ಅಸ್ತಿತ್ವದಲ್ಲಿದೆ ಅಲ್ವಾ? ನೆಕ್ಸ್ಟ್ ಗೌರ್ಮೆಂಟ್ ಫಾರ್ಮೇಷನ್.
ಅಲ್ಲ ಒಂದಿದೆ. ಆದರೆ ಈಗ ಮಹುವಾ ಮೊಯಿತ್ರಾ ಪ್ರಕರಣ ಬೇರೆ. ಮಹುವಾ ಮೈತ್ರ ಪ್ರಕರಣದಲ್ಲಿ parliamentary questions and parliamentary website login ಏನಿತ್ತು ಅದು ಪ್ರಶ್ನೆಯಲ್ಲಿತ್ತು.
ಹಾಂ, ಹ್ಞೂ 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 ಕರೆಕ್ಟ್.
ಹೀಗಾಗಿ ನೀವು ತನಿಖೆ ಅಲ್ಲಿ ತನಿಖೆ ನಡೆಯೋದು ಬೇರೆ. ಇಂಥ ಪ್ರಕರಣಗಳಲ್ಲಿ ಸ್ಪೀಕರ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪವರ್ ಇರಲ್ಲ. ತನಿಖೆಯಲ್ಲಿ ಕನ್ವಿಕ್ಟ್ ಆದರೆ ನ್ಯಾಚುರಲಿ ಡಿಸ್ಕ್ವಾಲಿಫೈ ಆಗ್ತಾರೆ. ಒಂದು ಪ್ರಶ್ನೆ ನನಗನ್ಸುತ್ತೆ, ಅಜಿತ್ ರಮೇಶ್ ಬಾಬು ಅವರು ಅವಾಗ ಹೇಳಿದರು ಒಂದು ಕೇಸನ್ನು ನಾವು ಆದರೆ ನನಗೆ SIT ಬಗ್ಗೆ ಅನಿಸ್ತಾ ಇರ್ತದೆ. ಅಂದರೆ SITಯ ತನಿಖೆಯ ವ್ಯಾಪ್ತಿಯನ್ನು ನೋಡಿದಾಗ ನೀವು ಬರೀ ಸಂತ್ರಸ್ತೆಯರನ್ನು ಕರೆಸ್ತೀರಿ, ಅವರು ಅದೊಂದು ಭಾಗ.
ಹ್ಞೂ
ಆದರೆ ಈ ವಿಡಿಯೋಗಳೇನು ಹರಿಯ ಬಿಟ್ಟಿವೆ, ಆ ವಿಡಿಯೋಗಳಲ್ಲಿ ನಕಲಿ ಏನು ಅಸಲಿ ಏನು?
ಹ್ಞೂ
ಒಂದು, ಪ್ರಜ್ವಲ್ ಅದನ್ನು ರೆಕಾರ್ಡ್ ಮಾಡಿಕೊಂಡಿದ್ರೆ ಅದು ಕಾರ್ತಿಕ್ ಬಳಿ ಹೇಗೆ ಬಂತು?
ಎಸ್ ಹ್ಞೂ
ಕಾರ್ತಿಕ್ ಬಳಿ ಬಂದಿದ್ರಂತ ದೇವರಾಜೇಗೌಡರ ಬಳಿ ಬಂತು. ಅವರು ಅದನ್ನು ಯಾಕೆ ಇಟ್ಕೊಂಡ್ರು?
ಎಸ್,
ತಮ್ಮ ಬಳಿ ಯಾಕೆ ಇಟ್ಕೊಂಡ್ರು ಅದನ್ನು ಇಷ್ಟು ವರ್ಷಗಳ ಕಾಲ? ಅದನ್ನು ನಾನು ಕುಮಾರಸ್ವಾಮಿಗೆ ಭೇಟಿಯಾದೆ ಅಂತಾರೆ, DK Shivakumar ನನಗೆ ಫೋನ್ ಮಾಡಿದೆ ಅಂತಾರೆ. ಅದಾಗಿ ಅದು ಹೊರಗಡೆ ಬಂದಿದ್ದು ಹೇಗೆ? ಆ ತನಿಖೆ ಆಗದೆ ನಿಮಗೆ ಮುಂದಿನ ತನಿಖೆಯನ್ನು ಹೇಗೆ ನಡೆಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೇ ಪ್ರಶ್ನೆ.
ಆಗಲ್ಲ. 30 seconds, 30 seconds.
ನಾರಾಯಣವ್ರು ಹೇಳಿದ್ದಕ್ಕೆ ಒಂದೇ ಒಂದು ಮಾತು, 164 ಸ್ಟೇಟ್ಮೆಂಟು ಇನ್ ಕ್ಯಾಮ್ರಾದಲ್ಲಿ ಮ್ಯಾಜಿಸ್ಟ್ರೇಟ್ ರೆಕಾರ್ಡ್ ಮಾಡೋಂಥದ್ದು. ಸೊ ಸ್ವಾಭಾವಿಕವಾಗಿ ಅವರ ಪ್ರಾಸಿಕ್ಯೂಷನ್ಗೆ, ಅವ್ರ ಪ್ರಾಸಿಕ್ಯೂಷನ್ನು ವಿಟ್ನೆಸ್ನೆಲ್ಲ ಮಾಡಿದಂಥ ಸಂದರ್ಭ ಅವ್ರಿಗೆ ಇನ್ಫಾರ್ಮೇಷನ್ ಇರುತ್ತೆ. ಪೊಲೀಸ್ನವರೆಲ್ಲೂ ಸಹ ಬಹಿರಂಗವಾಗಿ ಇದನ್ನು ಆಚೆ ತಂದಿಲ್ಲ, ಅವ್ರು ಏನು ಸ್ಟೇಟ್ಮೆಂಟ್ ಮಾಡಿದರೆ ಮತ್ತೊಂದು ಅಂತ ವಾಲಂಟಿಯಾಗಿ ಅವರು ಹೇಳ್ಕೊಂತ ಬಿಟ್ಟು ಆರ್ಗ್ಯುಮೆಂಟ್ ಸ್ಟೇಜಲ್ಲಿ prosecutor has powers to submit what the police has given the information to the court, ಅದನ್ನು ಅವ್ರು ಹೇಳಿದ್ದಾರೆ. ಇವತ್ತು SIT ತಂಡ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಅಲ್ಲೇನಂದ್ರೆ ಇನ್ವೆಸ್ಟಿಗೇಷನ್ ದಾರಿ ತಪ್ಪಿಸೋದಕ್ಕೆ ಅಲಿಗೇಷನ್ ಮಾಡ್ತಾ ಇದ್ದಾರೆ ಬಿಟ್ಟರೆ investigation ಸರಿಯಾದ ದಾರಿನಲ್ಲಿ ಹೋಗ್ತಾ ಇದೆ.
Okay,
We welcome the move of the SIT.
thank you so much ಎಲ್ರಿಗೂ. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.